ನಮಸ್ಕಾರ. ನಾಡದೇವತೆ ಚಾಮುಂಡಿಗೆ ವಂದಿಸ್ತಾ, ದಿನಾಂಕ 15ನೇ ತಾರೀಕು ಈ ಬರುವ ಭಾನುವಾರ ನಮ್ಮ ಬೆಂಗಳೂರಿನ ಪ್ರಕೃತಿ ಫೌಂಡೇಶನ್ ಅನ್ನುವಂತಹ ಒಂದು ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ ಅವರು ನಮ್ಮ ಪಾರಂಪರಿಕ ಕ್ರೀಡೆಯಾದಂತಹ ಈ ಕುಸ್ತಿಯನ್ನು ಪ್ರೋತ್ಸಾಹಿಸುವ ಮತ್ತು ಉತ್ತೇಜಿಸುವ ನಿಟ್ಟಿನಲ್ಲಿ ದಿನಾಂಕ 15ನೇ ತಾರೀಕು ಭಾನುವಾರದಂದು ಡಿ. ದೇವರಾಜ ಅರಸು ವಿವಿಧೋದ್ದೇಶ ಕ್ರೀಡಾಂಗಣ, ದೊಡ್ಡಕೆರೆ ಮೈದಾನ, ಮೈಸೂರು ಇಲ್ಲಿ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕ್ರೀಡಾಕೂಟದಲ್ಲಿ 40ಕ್ಕೂ ಅಧಿಕ ಜೋಡಿಗಳು ಮಹಿಳಾ ಮತ್ತು ಪುರುಷರನ್ನು ಒಳಗೊಂಡಂತೆ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಜೇತರಾದಂತಹ ಕ್ರೀಡಾಪಟುಗಳಿಗೆ ಆಕರ್ಷಕ ಬಹುಮಾನ ಮತ್ತು ಮಹಾರಾಜ ಯದುವೀರ್ ಒಡೆಯರ್ ಕಪ್ಪನ್ನು ಕೂಡ ವಿತರಿಸಲಾಗ್ತಾ ಇದೆ. ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಮಹಾರಾಜ ಯದುವೀರ್ ಒಡೆಯರು ಮತ್ತು ನಮ್ಮ ನೆಲಮಂಗಲದ ಶಿವಾನಂದ ಆಶ್ರಮದ ಶ್ರೀ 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 ರಮಣಾನಂದನಾಥ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭ ಆಗುತ್ತೆ. ರಾತ್ರಿ 9:30 10 ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಸಾಕಷ್ಟು ಉಸ್ತಾದ್ಗಳಿಗೆ ಸಮಯದ ಅಭಾವದಿಂದ ಒಂದು ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ಕೂಡ ಕೊಡಲಿಕ್ಕೆ ಆಗಿಲ್ಲ. ಎಲ್ಲ ಉಸ್ತಾದ್ಗಳು ಈ ಒಂದು ನಮ್ಮ ಆಹ್ವಾನವನ್ನು ನಿಮ್ಮ ವೈಯಕ್ತಿಕ ಆಹ್ವಾನ ಅಂತ ಪರಿಗಣಿಸಿ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಮತ್ತು ನಾವು ನಮ್ಮ ಕಿರಣ್ ಕುಮಾರ್ ಅವರು ಬೆಂಗಳೂರಿನಿಂದ ಬಂದು ಈ ಮೈಸೂರಿನಲ್ಲಿ ನಿಮಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನೀವೆಲ್ಲರೂ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಒಂದು ತಾರತಮ್ಯವನ್ನು ಇಟ್ಕೊಳ್ಳದೆ ಯಶಸ್ವಿಗೊಳಿಸ್ಕೊಡ್ಬೇಕು. ಈ ಕಾರ್ಯಕ್ರಮದ ಯಶಸ್ವಿಗೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಸೊ ಪ್ರವೇಶ ಎಲ್ಲ ನಾಗರಿಕರಿಗೂ ಕೂಡ ಉಚಿತವಾಗಿರುತ್ತೆ. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸಾಂಸ್ಕೃತಿಕ ಒಂದು ಪಾರಂಪರಿಕ ಕ್ರೀಡೆಯನ್ನ ಉತ್ತೇಜಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕ್ರೀಡಾಪಟು ಎಲ್ಲಿಂದ ಬರ್ತಾ ಇದ್ದಾರೆ ಸರ್? ಕ್ರೀಡಾಪಟು ವಿಶೇಷವಾಗಿ
ಸರ್, ಮಧ್ಯಪ್ರದೇಶದಿಂದ ಬರ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ, ಮತ್ತೆ ಬೆಳಗಾಮಿಂದ ಬರ್ತಾ ಇದ್ದಾರೆ. ರಾಜ್ಯ ಮತ್ತು ಹೊರ ರಾಜ್ಯದಿಂದ ಸಾಕಷ್ಟು ಕ್ರೀಡಾಪಟುಗಳು ಬರ್ತಾ ಇದ್ದಾರೆ ಸರ್.
ಹೆಣ್ಮಕ್ಳಿಗೂ ನಾಡ ಕುಸ್ತಿನ ಇಲ್ಲ ಮ್ಯಾಟ?
ಹೆಣ್ಮಕ್ಳು ಬರ್ತಾ ಇದ್ದಾರೆ. ನಾಡಕುಸ್ತಿ ಸರ್, ಹೌದು.
ಹೆಣ್ಮಕ್ಳು. ಪ್ರೈಸ್ ಅಮೌಂಟ್ ಏನಾರು?
ಪ್ರೈಸ್ ಅಮೌಂಟು ಅದು ಅಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಡಿಕ್ಲೇರ್ ಮಾಡ್ತಾರೆ ಸರ್, ಅವತ್ತು ಎಷ್ಟು ಅಮೌಂಟು ಅನ್ನೋದನ್ನು.
ಅವ್ರವ್ರ ಲೆವೆಲ್ಗೆ
ಒಂದು ಟ್ರೋಫಿಯನ್ನು ಯದುವೀರ್ ಮಹಾರಾಜ ಒಡೆಯರ್ಗೆ ಟ್ರೋಫಿಯನ್ನು ತಂದಿದ್ದೀವಿ ಈಗಾಗಲೇ.
ಗೆದ್ದವ್ರಿಗೆ ಎಷ್ಟು?
ಅಮೌಂಟು ಅದು ಅವರು ಅಧ್ಯಕ್ಷರು ಸಂಸ್ಥೆಯವರು ಡಿಸೈಡ್ ಮಾಡಿ ಹೇಳ್ತಾರೆ ಸರ್. ಅದಕ್ಕೆ.
ಮಾರ್ಫಿಟ್ ಎಷ್ಟು ಕುಸ್ತಿಪಟುಗಳು ಆಡ್ತಾ ಇದ್ದಾರೆ ಅಂತ ಹೇಳಿ?
ನಾಲ್ಕು ಜೊತೆ, ನಾಲ್ಕು ಜೋಡಿ.
ಒಂದು ನಾಲ್ಕು ಜೋಡಿ.